ಕರ್ನಾಟಕ ಚಾಲಕರ ಒಕ್ಕೂಟದ ವತಿಯಿಂದ ಚಾಲಕರ ಕ್ಷೇಮಾಭಿವೃದ್ಧಿ ಬೃಹತ್ ಮೇಳವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಹರೀಶ್ ಗೌಡ ಅವರು ಚಾಲನೆ ನೀಡಿ ಮಾತನಾಡಿದರು. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಹಲವು ಯೋಜನೆಗಳ ಬಗ್ಗೆ ವಿವಿಧ ಇಲಾಖೆಗಳಿಂದ ಗಣ್ಯರು ಮತ್ತು ಹಿರಿಯ ಅಧಿಕಾರಿಗಳಿಂದ ತಿಳುವಳಿಕೆ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲಾ ಚಾಲಕರು ಹಾಗೂ ಕಾರ್ಮಿಕರ ಜೀವನದ ಒಳಿತಿಗಾಗಿ ಹಮ್ಮಿಕೊಂಡಿದ್ದು, ಕಾರ್ಮಿಕ ಇಲಾಖೆ ಯೋಜನೆಗಳು, ಸಾರಿಗೆ ಇಲಾಖೆಯ ಕಾನೂನು ಮತ್ತು ಸುರಕ್ಷತೆಯ ಬಗ್ಗೆ, ಪೊಲೀಸ್ ಇಲಾಖೆಯಿಂದ ಕಾನೂನು ಅರಿವು ಮೂಡಿಸುವ ಬಗ್ಗೆ, ಎಲೆಕ್ಟ್ರಿಕ್ ವಾಹನಕ್ಕೆ ಬದಲಾಗುವ ಬಗ್ಗೆ ಹಾಗೂ ಅದರ ಉಪಯೋಗಗಳು, ಇನ್ನೂ ಹಲವು ಉಪಯುಕ್ತ ಮಾಹಿತಿಗಳನ್ನು ಕೇಳಿ ಸರ್ಕಾರದ ಸವಲತ್ತುಗಳನ್ನು ಉಪಯೋಗಿಸಿಕೊಳ್ಳಿ. ನಾನು ನಿಮ್ಮ ಸೇವೆಗಾಗಿ ಸದಾ ಶ್ರಮ ವಹಿಸುತ್ತೇನೆ ಅಂತ ಭರವಸೆ ನೀಡಿದರು.
ಈ ಏನು ಚಾಲಕರ ಕ್ಷೇಮಾಭಿವೃದ್ಧಿಗೆ ಸಹಕಾರವನ್ನು ಕೊಡ್ತಾ ಇರುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಫ್ರೀ ಹೆಲ್ತ್ ಚೆಕಪ್ಗಳನ್ನ ಮಾಡಿಸ್ಕೊಳ್ಳುವಂಥದ್ದು, ಮತ್ತು ಬ್ಯಾಡ್ಜ್ ಇರುವಂಥ ಎಲ್ಲ ಚಾಲಕರುಗಳಿಗೆ ಸಾಲ ಸೌಲಭ್ಯಗಳನ್ನು ಕೊಡುವಂಥದ್ದು, ಮತ್ತು ವೆಹಿಕಲ್ಗೆ ಸಾಲವನ್ನು ಕೊಡುವಂಥದ್ದು. ನಮ್ಮ ಮಿನಿಸ್ಟ್ರು ಸಂತೋಷ್ ಲಾಡ್ ಅವರು ತುಂಬ ಮಾನವೀಯತೆ ಇರುವಂಥ ವ್ಯಕ್ತಿ ಮತ್ತು ಅವರ ವ್ಯಕ್ತಿತ್ವನೇ ಈ ಬಡವರ್ಗದವರಿಗೆ, ಶ್ರಮಿಕರಿಗೆ ಸಹಕಾರಿ ಆಗಿರುವಂಥ ವ್ಯಕ್ತಿತ್ವ ಇರುವಂಥ ಒಬ್ಬ ಮಂತ್ರಿ. ಅವರು ಎಲ್ರಿಗೂ ಸಮಾನವಾಗಿರಬೇಕು, ಎಲ್ಲರೂ ಸಮಾನವಾಗಿ ಬಾಳಬೇಕು ಅಂತ ಅನ್ನೋದನ್ನೇ ಅವರ ಉದ್ದೇಶ. ಅವರು ನನ್ನ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತಾಯಿದ್ರು, ನಿಮ್ಮಲ್ಲಿ ಯಾರು ಕಾರ್ಮಿಕರ ವಿಭಾಗಕ್ಕೆ ನೋಂದಾವಣೆ ಆಗಿರುವಂಥವ್ರು ಮತ್ತು ಕಾರ್ಡ್ ಪಡೆದಿರುವಂಥವ್ರು, ಯಾವುದೇ ವಿಭಾಗ ಆಗಲಿ, ಅದು ಕಟ್ಟಡ ಕಾರ್ಮಿಕರಾಗಲಿ, ಈ ಸಾರಿಗೆ ವ್ಯವಸ್ಥೆಯಲ್ಲಿರುವಂಥ ಡ್ರೈವರ್ಗಳಿರ್ಬೋದು, ಮತ್ತು ಬೇರೆ ಬೇರೆ ವರ್ಗದ ಎಲ್ಲ ಕೆಲಸ ಮಾಡುವಂಥವ್ರನ್ನು ಅವ್ರಿಗೆ ಏನು ಸಹಕಾರ ಬೇಕು ಅದನ್ನು ಕೊಡುವಂಥ ಕೆಲಸನ ನಾನು ಮಾಡ್ತೀನಿ ಅಂತ ನನ್ನ ಜೊತೆ ಸುಮಾರು ಸಲ ಹೇಳಿದ್ದಾರೆ. ನನ್ನನ್ನು ಈ ಕಾರ್ಮಿಕರು ಏನು ಈ ಚಾಲಕರು ಸಂಘದವರೆಲ್ಲ ಬಂದು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅಂದಾಗ ಆಯಿತು, ನಾನು ಬರ್ತೀನಿ ಅಂತ ಹೇಳಿದ್ದೆ.